ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೇಂದ್ರ ಸರ್ಕಾರ ರೈತರಿಗೆ ಬೆಳೆ ವಿಮೆ ಸಂದಾಯ ಮಾಡುತ್ತಿಲ್ಲ, ಇದಕ್ಕೆ ಸಂಬಂಧಿಸಿದಂತೆ ಯಾವೊಬ್ಬ ಸಂಸದರು ಧ್ವನಿ ಎತ್ತುತ್ತಿಲ್ಲ ಎಂದು ಆರೋಪಿಸಿ ವಿವಿಧ ಸಂಘಟನೆಯ ಮುಖಂಡರು ಕಿಡಿಕಾರಿದರು. ಶಿಗ್ಗಾಂವಿ ತಾಲೂಕಿನ ನಿರೀಕ್ಷಣಾ ಮಂದಿರದಲ್ಲಿ ಮಾಧ್ಯಮಗೋಷ್ಠಿ ಏರ್ಪಡಿಸಿ ಮಾತನಾಡಿದ ಯಲ್ಲಪ್ಪ ಹರ್ಜನ್, ಬೆಳೆ ವಿಮೆ ಒಂದು ವರ್ಷನೂ ಬಿಡುಗಡೆ ಮಾಡಿಲ್ಲ. ರೈತರು ಬೆಳೆ ವಿಮೆ ಕಟ್ಟುತ್ತಿದ್ದಾರೆ, ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ಪ್ರಹ್ಲಾದ್ ಜೋಶಿ ಅವರು ಪಾರ್ಲಿಮೆಂಟ್ನಲ್ಲಿ ಧ್ವನಿ ಎತ್ತಬೇಕು ಎಂದರು.
ಬೆಳೆ ವಿಮೆನ ಕಟ್ಕೊಂತನ ಬಂದಾರ. ಇಲ್ಲಿವರೆಗೂ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆಯನ್ನು ತೋರಿಸ್ತಾ ಇದೆ. ಒಂದು ಬಾರಿನೂ ಒಂದು ವರ್ಷ ಕೂಡ ರೈತರಿಗೆ ಒಂದು ಪೈಸೆ ಕೂಡ ಬೆಳೆ ವಿಮೆನ ಬಿಡುಗಡೆ ಮಾಡಿಲ್ಲ. ಆ ದೃಷ್ಟಿಯಿಂದ ಈಗ ನಾವು ಪತ್ರಿಕಾ ಮಾಧ್ಯಮದ ಮೂಲಕ ಅನೇಕ ಬಾರಿ ನಾವು ಇವ ಬಸವಣ್ಣ ಇರ್ಬೋದು, ಪಕ್ಕಿರಣ್ಣವರು ಹಿರಿಯರ್ ಇರ್ಬೋದು, ಸುರೇಶ್ ಹರಿಜನ್ ಇರ್ಬೋದು, ಅನೇಕ ಮಂದಿ ಇವು ಕೃಷಿ ಕಾರ್ಮಿಕ ಮುಖಂಡರು ಎಲ್ಲರೂ ಸೇರಿ ಸುಮಾರು ನೂರಾರು ಬಾರಿ ಕೇಂದ್ರ ಸರ್ಕಾರಕ್ಕೆ ಅನೇಕ ಪತ್ರಿಕಾ ಮಾಧ್ಯಮದ ಮೂಲಕ, ಪ್ರೆಸ್ ಮೂಲಕ ನಾವು ಅನೇಕ ಒಂದು ಹೇಳಿಕೆಯನ್ನು ಕೊಡ್ತಾ ಬಂದೇವಿ. ಇವತ್ತಿನವರೆಗೆ ಒಬ್ಬ ರೈತ ಕೂಡ ಒಂದು ಪೈಸಾ ಕೂಡ ರೈತರು ಅನೇಕ ಬೆಳೆ ವಿಮೆಯನ್ನು ಕಟ್ಕೊಂತ ಬಂದಾರ. ಒಂದು ಪೈಸಾ ಕೂಡ ಇವತ್ತಿನವರೆಗೆ ಅವರು ಕೇಂದ್ರ ಸರ್ಕಾರದವ್ರು ಬಿಡುಗಡೆ ಮಾಡಿಲ್ಲ. ನಮ್ಮಲ್ಲಿ ಅನೇಕ ಬಾರಿ ಪ್ರಹ್ಲಾದ್ ಜೋಶಿ ಅವರು ಆರ್ಸಿ ಹೋಗ್ತಾರ. ಪ್ರತಿ ಎಲ್ಲಾ ವರ್ಗದ ಮಂದಿ, ಎಲ್ಲಾ ಜನರು, ರೈತರು, ಕಾರ್ಮಿಕ ಅನೇಕ ಮಂದಿ ಎಲ್ಲಾ ಜನರು ಇವತ್ತು ಆ ಅವ್ರಿಗೆ ಮತವನ್ನು ಹಾಕ್ಯಾರ. ಆ ವರ್ಗ ಈ ವರ್ಗ ಅಂತ ಎಲ್ಲರೂ ಇವತ್ತ ಜೋಶಿ ಅವರಿಗೆ ಮತವನ್ನು ಹಾಕ್ಯಾರ. ಅವರು ಈ ಜನರಿಗೆ ದ್ರೋಹನ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು. ಅದನ್ನ ತಕ್ಷಣ ಜೋಶಿ ಅವರು ಇಲ್ಲೇನು ಈ ಭಾಗದ ಋಣ ಇದೆ, ಈ ಭಾಗದ ಋಣ ಏನಿದೆ ಅವರು ಮತ ಹಾಕ್ಸ್ಕೊಂಡ್ರ ಸತತ ಬಾರಿ ಅವ್ರನ್ನ ಆರಿಸ್ಕಳಿಸೀವಿ ನಾವೆಲ್ಲ ಇಲ್ಲಿ. ಅದನ್ನ ಬೆಳೆ ವಿಮಾನ ಕೇಂದ್ರದಲ್ಲಿ ಪಾರ್ಲಿಮೆಂಟ್ ಈ ವಿಷಯ ಎತ್ತಬೇಕು, ಅದನ್ನ ಮಂಡನೆ ಮಾಡಬೇಕು. ನಮ್ಮ ಇಲ್ಲಿ ಹಾವೇರಿ ಜಿಲ್ಲೆಗೆ ಬೆಳೆ ವಿಮೆಯನ್ನು ಬಿಡುಗಡೆ ಮಾಡಬೇಕು ತಕ್ಷಣ. ಇಲ್ಲವಾದರೆ ಮತ್ತು ಉಗ್ರವಾಗಿ ನಾವೆಲ್ಲ ಕಾರ್ಮಿಕರು ಸೇರಿ ಅನೇಕ ಜಿಲ್ಲಾದ್ಯಂತ ಕೇಂದ್ರ ಸರ್ಕಾರದ ವಿರುದ್ಧ ಮಲತಾಯಿ ಧೋರಣೆಯನ್ನು ತೋರ್ತಾರೆ ಅಂತ ಹೇಳಿ ನಾವು ಅನೇಕ ಪ್ರತಿಭಟನೆಗಳನ್ನು ಮಾಡಬೇಕಾಗೈತಿ. ತಾವು ಎಚ್ಚರಿಕೆಯಿಂದ ಜೋಶಿ ಅವರು ವಹಿಸ್ಬೇಕು.
ನ್ಯಾಯವಾದಿ ಬಸವರಾಜ್ ಎಕಿನಕಟ್ಟಿ ಮಾತನಾಡಿ, ನಮ್ಮ ಭಾಗದ ಹದಿನೇಳು ಸಂಸದರು ಸತ್ತ ಹಾವಿಕ್ಕಿಂತಲೂ ಕಡೆಯಾಗಿದ್ದಾರೆ. ರಾಜ್ಯ ಸರ್ಕಾರ ಕಾಂಗ್ರೆಸ್ ಆಗಿದ್ದರಿಂದ ಉದ್ದೇಶಪೂರ್ವಕವಾಗಿ ಬೆಳೆ ವಿಮೆ ಬಿಡುಗಡೆ ಮಾಡುತ್ತಿಲ್ಲ. ಖಾಸಗಿ ಶಾಲೆ, ಖಾಸಗಿ ಸ್ಕೂಲ್ಗಳನ್ನು ಬ್ಯಾನ್ ಮಾಡಬೇಕು. ಹಾವೇರಿ ಜಿಲ್ಲೆಗೆ ಐವತ್ತೆರಡು ಸಾವಿರ ಅಧಿಕ ಕೋಟಿಗೂ ಬೆಳೆ ವಿಮೆ ಬರುತ್ತಿಲ್ಲ ಎಂದರು.
ಹಾವು ಇರ್ತೈತಿ, ಒಂದು ಹಾವು ಇತ್ತಂದ್ರ ಅದ್ರ ಹಲ್ ಕಿತ್ತಿರ್ತೇವಲ್ಲ, ಹಂಗ ಹಾವು ಹಲ್ ಕಿತ್ತಾಗ ಎಲ್ಲಿ ಆಗೈತಿ ಅನ್ನೋದ ಸತ್ತ ಹಾವು ಇಂತ ಕಡಿಯಾಗ್ಯಾರ. ನಾ ಹೇಳಾಕತ್ತನಿ, ಆಂಧ್ರದೊಳಗ ಅಲ್ಲಿ ಇಲ್ಲಿ ಬೇರೆ ದೇಶದ ಬೇರೆ ರಾಜ್ಯದಾಗ ಬೆಳೆ ಮೇ ಬೆಳೆ ಹಾನಿ ಬರ್ತೈತಿ. ನಮ್ಮ ಭಾಗದ ಉದ್ದೇಶಪೂರ್ವಕವಾಗಿ ಇಲ್ಲಿ ಕಾಂಗ್ರೆಸ್ ಆಗೈತಿ, ರಾಜ್ಯ ಸರ್ಕಾರ ಕಾಂಗ್ರೆಸ್ ಐತಿ. ನೀವು ನೋಡ್ಬೋದು, ನಮ್ಮ ಸಿದ್ದರಾಮಯ್ಯ ಹೈಕೋರ್ಟಿಗೆ ಹೋಗ್ಯದ್ರ, ಹಲ್ ಕಿತ್ತು ಹಾವು ಆಗ್ಯಾರ ಇವ್ರು ಸಂಸದರು. ಹದಿನೇಳು ಮಂದಿ ಸಂಸದರು ಏನ ಸೆಂಟ್ರಲ್ ಗೌರ್ಮೆಂಟ್ ಮೋದಿ ಐನೂರು ರೂಪಾಯಿ ಬ್ಯಾನ್ ಮಾಡಿದ, ಒಪ್ತೀರೇನು? ನಾವು ಒಪ್ಕೊಂಡೇವಿ, ನೀವು ಒಪ್ಕೊಂಡೇವಿ. ಐನೂರು ರೂಪಾಯಿ ಎಲ್ಲಾ ಬ್ಯಾನ್ ಮಾಡಿದ. ಯಾಕಂದ್ರೆ ಸಮಾನತೆ ಸಮಾನತೆ ಬಗ್ಗೆ ಮಾತಾಡ್ತಾರ. ನಮ್ಮ ಬಡವ್ರ ಮಕ್ಕಳು, ರೈತರ ಮಕ್ಕಳು, ಇನ್ನು ರೈತರ ಮಕ್ಕಳು ಕನ್ನಡ ಶಾಲೆಯಾಗ ಓದಾಕತ್ತಾರ. ಮತ್ ಮೋದಿ ಮೋದಿ ಅಂತೀರಲ್ಲ, ಮೋದಿ ಬಂದಾನಲ್ಲ, ಎರಡೂವರೆ ಲಕ್ಷ ಕೊಟ್ಟು ಅಲ್ಲಿ ದೊಡ್ಡ ಶಾಲೆಯಾಗ ಓದ್ತಾರ ಅವ್ರು. ಮುಂಜಾನೆ ಟ್ಯೂಷನ್ ಕ್ಲಾಸು, ಸಾಯಂಕಾಲ ಡ್ಯಾನ್ಸ್ ಕ್ಲಾಸ್ ಎಲ್ಲ ಕ್ಲಾಸ್ ಹೋಗ್ಕೊ. ನಮ್ಮ ಹುಡುಗರು ಸಗಣಿ ಕಸ ಬೆಳ್ಯಾಕ ಹೊಂಟವು. ಮತ್ತೆ ಬದಲಾವಣೆ ಯಾವಾಗ ಆಕೈತಿ? ಸಮಾನತೆ ಎಲ್ಲಿ ಬರ್ತೈತಿ ಹೇಳ್ರಿ. ಅದು ಬ್ಯಾನ್ ಮಾಡ್ರಲ್ಲ, ಖಾಸಗಿ ಶಾಲೆ ಬ್ಯಾನ್ ಮಾಡ್ರಿ, ಖಾಸಗಿ ದವಾಖಾನಿ ಬ್ಯಾನ್ ಮಾಡ್ರಿ. ದವಾಖಾನಿ ಡಾಕ್ಟರ್ ಸಿಗ್ತಾ ಇಲ್ಲ, ಯಾಕೆ ಏನ್ ಮಾಡಾಕತ್ತೀರಿ ನೀವು? ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಅಷ್ಟೇ ನಮ್ಗೆ ಸಂಬಂಧ ಇಲ್ಲ, ಕೇಂದ್ರ ಸರ್ಕಾರ ನಮ್ಗೆ ಸಂಬಂಧ ಐತಿ. ನಾವು ಆರಿಸ್ತಂದೇವ್ ನಿಮ್ಗೆ. ಹದಿನೇಳು ಮಂದಿ ಸಂಸದರ ಐವತ್ತೆರಡು ಸಾವಿರದ ಒಂದೂರ ಎಂಬತ್ತೆರಡು ಕೋಟಿ ರೂಪಾಯಿ ಬೆಳೆ ಹಾನಿ ಬಂದಿಲ್ಲ ಹಳೆ ಜಿಲ್ಲೆಗೆ. ಯಾರು ಕೇಳ್ಬೇಕಂದ್ರೆ ಬೆಳೆ ಹಾನಿ ಬಂದಿಲ್ಲ, ಬೆಳೆ ಹಾನಿ ಬೆಳೆ ಬೆಳೆ ವಿಮೆ ಬಂದಿಲ್ಲ, ಸಾರಿ ಬೆಳೆ ವಿಮೆ ಬಂದಿಲ್ಲ. ಹರ್ ಗರ್ ಹರ್ ಗರ್ ಅಂತ, ಹರ್ ಗರ್ ಹಾತ್ಮಿ ಕೈ ಹಾತ್ನಾಗ ಇರ್ತದಂತ. ನೀವು ಬೆಳೆ ವಿಮೆ ತುಂಬ್ರಿ, ನಿಮ್ಮ ಪಾಲಿಸಿ ನಿಮ್ಮ ಜೀವ ವಿಮೆ ಅಂತಂದು ದಿನ ಅಡ್ವರ್ಟೈಸ್ಮೆಂಟ್ ಸಾವಿರಾರು ಕೋಟಿ ರೂಪಾಯಿನ ಬಿಡುಗಡೆ ಮಾಡ್ತಾ ಇದಾರೆ ರೈತರ ಮಕ್ಕಳಿಗೆ. ಎಲ್ಲೈತದ? ಯಾ ಹರ್ ಗರ್ ಇಲ್ಲ, ಮನಿನಿಲ್ಲ, ಮನ್ಯಾಗ ಇದ್ರಾಗ ಅಡ್ವರ್ಟೈಸ್ಮೆಂಟ್ ಎಲ್ಲ ಟಿವಿಯಾಗ ನೋಡ್ತೇವೆ ನಾವು. ಪಾಲಿಸಿ ಮಾಡಿಸಿ, ವಿಮೆ ಪಾಲಿಸಿ ಮಾಡಿಸಿ, ರೈತರ ಮಕ್ಕಳ ಕೈಯಲ್ಲಿ, ರೈತರ ಮನೆಯಲ್ಲಿ, ರೈತರ ಕೈಯಲ್ಲಿ ಅಂತಂದು. ಯಾವಾಗ ರೈತರ ಕೈಯಾಗೈತಿ? ಅದ ನೀವು ಹೇಳ್ತೀರಿ ಸಿದ್ದರಾಮಯ್ಯ ಎರಡ್ ಸಾವಿರ ಬಂದಿಲ್ಲ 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 ಅಂತೀರಿ. ನಮ್ಮ ಪಾಲು ತೆರಿಗೆಯನ್ನು ಕೊಟ್ಟಿರಿ ನೀವು, ನಮ್ಮ ಪಾಲಿನ ತೆರಿಗೆಯನ್ನು ಸಹ ಕೊಟ್ಟಿಲ್ಲ ನೀವು. ಹೈಕೋರ್ಟ್ ಹೋಗಿ ಸಿದ್ದರಾಮಯ್ಯ ಅವ್ರು ನಮ್ಮ ಪಾಲಿನ ತೆರಿಗೆ ಕೇಳಾಕತ್ತೇವೆ ನಾವು. ಯಾಕೆ ಮಲತಾಯಿ ಧೋರಣೆಯನ್ನು ಯಾಕೆ ಮಾಡ್ತಾ ಇದ್ರಿ? ಹದಿನೇಳು ಮಂದಿ ದಮ್ಮು ತಾಕತ್ತಿದ್ರೆ ಅಲ್ಲಿ ಹೋಗಿ ಮಾತಾಡ್ರಿ, ಅವ್ರ ಇದ್ರಿಗೆ ಮಾತಾಡ್ರಿ, ತಗೊಂಬರ್ರಿ ನಮ್ಮ ತಾಲೂಕಿಗೆ, ನಮ್ಮ ರಾಜ್ಯಕ್ಕೆ ಬರೋಂತ ಅನುದಾನನ ತಗೊಂಬರ್ರಿ. ಹಾ ಹಾ ಹಾವು ಸತ್ತಿದ್ದ ಹಾವು ಹಂಗ ಆಗಿ ಜೀವನ ಬದುಕಬೇಡ್ರಿ. ಅದಕ್ಕೆ ನಾ ಹೇಳ್ತಾ ಇದೀನಿ, ನಮ್ಮ ಭಾಗದ ಬೆಳೆ ವಿಮೆ ಬರಲಿಲ್ಲ ಅಂದ್ರೆ ಎಲ್ಲ ಪಜ್ಜನ ಹೇಳ್ದಂಗೆ ನಾವು ಹೋರಾಟ ಮಾಡ್ಬೇಕಾಕೈತಿ. ಯಾಕಂದ್ರೆ ಈ ಭಾಗದಾಗ ಬಿಜೆಪಿ ಬಂದಿಲ್ಲ ಅಂತೇಳಿ ಉದ್ದೇಶಪೂರ್ವಕವಾಗಿ ಈಗ ನೋಡ್ರಿ, ಮತ್ತೆ ರೈ ಹೆಸರು ಹೆಸರು ಹಾಕ್ಯಾರ ಈಗ ರೈತರು, ಹಳ್ಳಿ ಮತ್ ಹೊಳ್ಳಿ ಹೆಸರು ಹಾಕ್ಯಾರ, ಹೊಳ್ಳಿ ಎನ್ಆರ್ ಜೋಳ ಹಾಕ್ಯಾರ. ಕೆಲವು ಕಡೆ ಎನ್ಆರ್ ಜೋಳ ಬಂದಿಲ್ಲ, ಅದಕ್ಕೆ ಬೆಳೆ ವಿಮೆ ಪಾಲಿಸಿ ಮಾಡ್ರಿ ಅಂತೇಳಿ ಅದನ್ನ ಎಷ್ಟು ಕರೆಕ್ಟ್ ಆಗಿ ಬಿಡ್ತೀರಿ, ಕಂಪ್ನಿಯವ್ರ ಕೂಟಾಗ ಎಷ್ಟು ಚಂದ ಬಿಡ್ತೀರಿ. ನಮಗ ನೀವು ನಾವು ಒಪ್ತೇವೆ, ನೀವೇನಂದ್ರಿ ಹಾನಿ ಆಗ್ಬೇಕ? ರಾಜ್ಯ ಸರ್ಕಾರದ್ರ ಹಾನಿ ಎಪ್ಪತ್ತು ಪರ್ಸೆಂಟ್ ಹಾನಿ ಐತಿ ಅಂತ ತಲಾಟಿ ಬರೆದು ಕೊಟ್ಟಾರ. ಎಪ್ಪತ್ತು ಪರ್ಸೆಂಟ್ ಹಾನಿ ಐತಿ ಅಂತ ಬರೆದು ಕೊಟ್ಟಾರ. ಎಪ್ಪತ್ತು ಪರ್ಸೆಂಟ್ ಒಂದೊಂದ್ ಎಕರೆಗೆ ಹೆಕ್ಟರ್ಗೆ ಹದಿನೆಂಟು ನೂರು ಎರಡ್ ಸಾವಿರ ಹಾಕಿದಾರ ಯಾರೋ ರಾಜ್ಯ ಸರ್ಕಾರದವ್ರು. ನೀವು ಹಾನಿ ಆಗಿಲ್ಲ ಅಂತ ಬರೆದು ಕೊಟ್ಟಿರಿ ಅವ್ರಿಗೆ. ಭತ್ತ ಹಾನಿ ಆಗಿಲ್ಲ, ಶೇಂಗಾ ಹಾನಿ ಆಗಿಲ್ಲ, ಗೊಂಜಾಳ ಹಾನಿ ಆಗಿಲ್ಲ ಅಂತಂದು. ಈಗ ಹೆಂಗ್ರಿ ಇದು? ಉದ್ದೇಶಪೂರ್ವಕವಾಗಿ ನಾವು ಅಧಿಕಾರಿಗಳು, ಕೃಷಿ ಅಧಿಕಾರಿಗಳು ಎಲ್ಲ ಎತ್ತಿ ತೋರಿಸತ್ತಿದೆ. ಉದ್ದೇಶಪೂರ್ವಕವಾಗಿ ನಮ್ಮ ರೈತರಿಗೆ ನೀವು ಅವ್ರಿಗೆ ಬೆಳೆ ಬರಬಾರ್ದು ಅಂತೇಳಿ ಉದ್ದೇಶಪೂರ್ವಕವಾಗಿ ಪ್ಲಾನ್ ಮಾಡಿ ಈ ರೀತಿ ಮಾಡೋದ್ರಿಂದ ನಮ್ಮ ರೈತರಿಗೆ, ಕಾರ್ಮಿಕರಿಗೆ ಎಲ್ಲರಿಗೆ ಅನ್ಯಾಯ ಆಗ್ತೈತಿ. ಕೇಂದ್ರ ಸರ್ಕಾರ ಒಂದೇ ನಮೂನೆ ಅಲ್ಲ, ಎಲ್ಲ ನಮೂನೆ ಅನ್ಯಾಯ ಮಾಡಕತ್ತಾರ, ಎಲ್ಲ ನಮೂನೆ ಅನ್ಯಾಯ ಮಾಡಕತ್ತಾರ. ಅದನ್ನ ಖಂಡಿಸ್ತೀನಿ.
ಕ್ಯಾಲ್ಕೊಂಡ್ ಗ್ರಾಮ ಪಂಚಾಯಿತಿಯ ಸದಸ್ಯರು ರವಿ ಬಿದ್ಗಿ ಮಾತನಾಡಿ, ಕೇಂದ್ರ ಸರ್ಕಾರ ರೈತರ ಬೆಳೆ ವಿಮೆಯನ್ನ ತಮ್ಮ ಬೊಕ್ಕಸನ್ನ ತುಂಬಿಸಿಕೊಳ್ಳೋಕೆ ತುಂಬಿಸಿಕೊಳ್ಳುತ್ತಿದೆ, ಕರ್ನಾಟಕ ರೈತರನ್ನ ಕಡೆಗಣಿಸುತ್ತಿದ್ದಾರೆ ಎಂದು ಗುಡುಗಿದರು.
ಮಾಡ್ತಾ ಇದ್ದಾರೆ ಅಂದ್ರೆ Adani, Ambani, corporator, I T B T ಅಂತ ಉನ್ನತ ಒಂದು ಕಾರ್ಪೊರೇಟರ್ ಸೆಕ್ಟರ್ಗಳಿಗೆ ಹಣವನ್ನು ನೀಡ್ತಾ ಇದ್ದಾರೆ. ಈ ದೇಶ ಉಳಿಬೇಕಾದ್ರೆ ರೈತರ ಅಭಿವೃದ್ಧಿ ಮೊದಲನೇದಾಗಿ. ಅನ್ನ ಕೊಡುವ ರೈ ದೇಶಕ್ಕೆ ಅನ್ನ ಕೊಡುವ ರೈತನನ್ನು ಮೊದಲು ನಾವು ಪರಿಗಣನೆ ತೆಗೆದುಕೊಂಡು ಅವನನ್ನು ಅಭಿವೃದ್ಧಿ ಪಡಿಸಿದ್ರೆ ನಮ್ಮ ದೇಶ ಮುಂದುವರಿತೈತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಏನು ನಮ್ಮ ಕರ್ನಾಟಕ ರಾಜ್ಯದಿಂದ ಸುಮಾರು ಹದಿನಾರು ಹದಿನೇಳು ಸಂಸದರು ಇವತ್ತು ಕೇಂದ್ರದಲ್ಲಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸ್ಥಳೀಯ ಸಂಸದರಾದಂಥ ಮಾನ್ಯ ಪ್ರಹ್ಲಾದ್ ಜೋಶಿಯವರು ಬಿಜೆಪಿ ಪಕ್ಷದಿಂದ ಏನು ಸೆಂಟ್ರಲ್ನಲ್ಲಿ ಐದಾರು ಮಂದಿ ಪ್ರಭಾವಿ ವ್ಯಕ್ತಿಗಳದಾರ. ಆ ಮೋದಿ ಆಗಿರ್ಬೋದು, ಅಮಿತ್ ಶಾ ಆಗಿರ್ಬೋದು, ಆ ಪ್ರಭಾವಿ ವ್ಯಕ್ತಿಗಳಲ್ಲಿ ಐದು ಆರನೇ ಸಾಲಿನಲ್ಲಿ ಇದ್ದಾರೆ ಇವರು. ಇವರು ನಿಜವಾಗಿಯೂ ಕರ್ನಾಟಕದ ಪರವಾಗಿ, ಕರ್ನಾಟಕ ರೈತರ ಪರವಾಗಿ ನಿಂತು ಕರ್ನಾಟಕದಿಂದ ಏನು ರೈತರು ಬೆಳೆ ವಿಮೆಯನ್ನು ತುಂಬಿದ್ದಾರೆ, ಎಷ್ಟು ಪ್ರಮಾಣದಲ್ಲಿ ಬೆಳೆ ನಾಶ ಆಗಿದೆ, ಅದನ್ನು ವಿಮೆಯನ್ನು ತುಂಬಿಕೊಡಲು ಅವರು ಪ್ರಯತ್ನ ನಿಜವಾಗಿಯೂ ಮಾಡಬೇಕು. ಇಲ್ಲಿ ಇಲ್ದಿದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಿ ರೈತರು ಬೀದಿಗಿಳಿದು ತಮಗೆ ತಕ್ಕ ಪಾಠ ಕಲಿಸ್ತಾರೆ. ಅದೇ ರೀತಿಯಾಗಿ ಪದೇ ಪದೇ ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರ ಬರ್ತಾ ಇದೆ. ಏನಕ್ಕೋಸ್ಕರ ಬರ್ತಾ ಇದೆ ಅಂದ್ರೆ ಉನ್ನತ ಏನು ಕಾರ್ಪೊರೇಟ್ ಸೆಕ್ಟರ್ಗಳಾಗಿರ್ಬೋದು, Adani, Ambani Ambani I T B T ಸೆಕ್ಟರ್ಗಳಿಗೆ ತುಂಬಾ ಹಣ ನೀಡ್ತಾ ಇದ್ದಾರೆ. ಪದೇ ಪದೇ ಹೇಳೋದಿದೆ, ಯಾರು ಬೆಳೆದಿರ್ತಾರ ಅವ್ರನ್ನ ಬೆಳ್ಸಕ್ ನೋಡ್ತಾರ. ರೈತರಾಗಿರ್ಬೋದು, ರೈತರ ಮಕ್ಕಳಾಗಿರ್ಬೋದು, ಬೆಳೆಗಳಿಗೆ ಉತ್ತೇಜನ ನೀಡುವುದು, ಬೆಳೆ ರೈತರ ಕ್ರಾಂತಿಯನ್ನು ಮಾಡುವುದು ಗಮನದಲ್ಲಿಟ್ಟುಕೊಂಡು ಮುಂದಿನ ದಿನಮಾನಗಳಲ್ಲಿ ರೈತರ ಒಂದು ಬೆಳೆ ವಿಮೆಯನ್ನು ಬಿಡುಗಡೆ ಮಾಡಿ ಮಾಡದಿದ್ರೆ ಬೀದಿಗಿಳಿದು ರೈತ ತಮ್ಮ ವಿರುದ್ಧ ಹೋರಾಡಿ ತಮ್ಮ ಹೋರಾಟ ಮಾಡಿ ತಮಗೆ ತಕ್ಕ ಪಾಠ ಕಲಿಸ್ಬೇಕಾಗ್ತದೆ. ಇದು ಮುಂಚಿತವಾಗಿ ರೈತರ ಒಂದು ಅಶೋತ್ತರಗಳನ್ನ ತಮ್ಮ ಗಮನದಲ್ಲಿ ಇಟ್ಟುಕೊಂಡು ಏನು ರೈತರಿಗೆ ಏನಾದರೂ ಸಹಾಯ ಮಾಡಬೇಕು, ರೈತರಿಗೆ ಉತ್ತೇಜನ ನೀಡಬೇಕು ಅಂತ ತಮ್ಮ ಮನಸ್ಸಿನಲ್ಲಿದ್ರೆ ದಯವಿಟ್ಟು ಈ ವಿಷಯವನ್ನು ತಮ್ಮ ನಮ್ಮ ಮಂತ್ರಿಗಳು ಪರಿಗಣನೆಗೆ ತೆಗೆದುಕೊಂಡು ಆದಷ್ಟು ಬೇಗ ರೈತರ ಒಂದು ಬೆಳೆ ವಿಮೆಯನ್ನ ಬಿಡುಗಡೆ ಮಾಡಬೇಕೆಂದು ಎಲ್ಲ ಶಿಗ್ಗಾಂವಿ ತಾಲೂಕಿನ ಎಲ್ಲ ರೈತರ ಮುಖಂಡರ ಪರವಾಗಿ, ನನ್ನ ವೈಯಕ್ತಿಕವಾಗಿ ರೈತ ಮಹಿಳೆಯರ ಪರವಾಗಿ, ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ ನಾನು ಈ ಮೂಲಕ ತಮಗೆ ಮನವಿ ಮಾಡ್ತಾ ಇದ್ದೀವಿ. ಇದು ಪ್ರಥಮ ಬಾರಿ ಅನ್ಕೊಂತೀನಿ, ಮನವಿ ಮಾಡ್ತಾ ಇದ್ದೀನಿ.
ರೈತರಂದ್ರೆ ಹೊರಗಾಕಿ ಅಲ್ಲ, ಮೇಲಿದಂಡೆ ಯಾಕಂದ್ರೆ ಉಳಿದಿಲ್ಲ. ಮೇಲಿದಂಡೆ ಕೈಯಾಗಿದೆ, ಜಗತ್ತ ಮೇಲಿದಂಡಿನಾಗಿದೆ, ರೈತರ ಮೇಲಿದೆ. ರೈತರ ಬೆಳೆ ಮೋಸ ಮಾಡ್ತೀರಿ, ಬೆಳೆದು ನೋಡ್ತೀರಿ, ಇಲ್ಲಿ ತಗೊಂಡು ವ್ಯಾಪಾರ ಹೋಗ್ತೀರಿ, ವ್ಯಾಪಾರ ಮತ್ತೊಂದು ಕಡೆ ಹೋಯ್ತಾರೋ. ರೈತ ಬರೋದು ಏನು ಬರೋದಿಲ್ಲ. ರೈತ ಹೆಂಗ ಸುಳ ಸಾಯೋದ ಸಾಯೋದ ದೂರ, ಅದ್ರ ಬಿಟ್ಟು ಗತಿನೇ ಇಲ್ಲ. ಮತ್ತೊಂದು ಮಾಡಕ್ಕೂ ಗತಿ ಇಲ್ಲ, ಮತ್ತೊಂದು ಮಾಡಕ್ಕೆ ಗತಿ ಇಲ್ಲ. ಈ ತರ ಐತಿ. ರೈತರ ಮೇಲೆ ಅಲವತ್ತಾಗಿ ನೀವು ಕೇಂದ್ರದವರು ಬಿಡುಗಡೆ ಮಾಡದೇ ಇದ್ರೆ ನಾವು ಮುಂದೆ ಹೋರಾಟಕ್ಕೆ ಎಡೆ ಆಗ್ತೇವೆ ಅನ್ನೋದು ತಿಳ್ಕೊಂಡು ನೀವು ಮುಂದಿನಿಂದ ಮಾಡಿ. ಕೋಟಿ ಗಂಟೆ ದುಡ್ಡು ಐತಿ, ಸರ್ಕಾರ ರೈತರಂತೀರಿ, ಇಲ್ಲ ಯಾರಿಗೆ ಗೊತ್ತಿಲ್ಲ, ಯಾರಿಗೆ ಬಂದಿಲ್ಲ, ಏನ್ ಮಾಡ್ಬೇಕು ಅವರು?
ಇದೇ ಸಂದರ್ಭದಲ್ಲಿ ವಿವಿಧ ಸಂಘಟನೆಯ ಮುಖಂಡರು ಇದ್ದರು.